Terima kasih telah menonton

ठीक है होता है ये वाला ये कट आता है इधर और पा तरफ चलो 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 इधर राय राय सर निकल गए है जा जा दो मिनट में चला चलो हम घेर लेते हैं I sure. yeah. <Undon> <MAIL VLA> don't know what to say. I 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 don't know. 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 I don't சீ கேமரா இதவா கேமரா நல்லா மூதுல்ல வளர இது கரெக்டா ஆகி பக்கத்துல இருக்கு இந்தா ஒரு பிரச்சனை இல்ல ஓ நம்ம பேஸ்ட்லேல கேமரா வந்து ஆமா பட் யா டைம்லயே இந்த மீன்ஸ் கேலி அதுக்கு முன்னாடி ರು ವೀರಾಜು ಅಂತ ನಾವು ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೇವೆ ಈ ಯಥಾ ಪ್ರಕಾರ ಟೆಂಪೋ ಸ್ಟ್ಯಾಂಡ್ ಅಲ್ಲಿರೋ ದೇವರನ್ನ ಇಲ್ಲಿ ನಾಗರಿಕರೆಲ್ಲ ಬಂದು ಪೂಜೆಗಳು ಮಾಡ್ಕೊಂಡು ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು ಯಾರು ದುಷ್ಕರ್ಮಿಗಳು ರಾತ್ರಿ ಬಂದು ಹನ್ನೆರಡುವರೆ ಒಂದ್ ಗಂಟೆಯಲ್ಲಿ ಅದನ್ನ ದೋಸೆ ಮಾಡಿದ್ದಾರೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದೀವಿ ಸರ್ ತಾತ ಒಂದು ನೂರು ನೂರ ಐವತ್ತು ವರ್ಷದಿಂದ ಇದೆ ಸರ್ ನಾವು ಹುಟ್ಟು ಬೆಳೆದೋಗಿನ ಇದೀವಿ ಸರ್ ಇದು ಅಯ್ಯೋ ಅನ್ಸುತ್ತೆ ಸರ್ ಯಾರು ಈ ತರ ಮಾಡಬಾರ್ದು ಯಾರ ಆದ್ರೂ ಮಾಡಬಾರ್ದು ಅಂತ ನಾವು ಹೇಳಿ ಸರ್ ಆಟೋ ಸ್ಟ್ಯಾಂಡ್ ಇದೆ ಟೆಂಪೋರ್ ಇದಾರೆ ಎಲ್ಲರು ಇದಾರೆ ಎಲ್ಲಾರು ಅಣ್ಣ ತಮ್ಮಂದ್ರಂಗೆ ಏರಿಯಾದಲ್ಲಿ ಎಲ್ಲ ಅವರೇ ಪೂಜೆಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲ ಚೆನ್ನಾಗೇ ಇದೆ ಯಾರೋ ರಾತ್ರಿ ಬೇಕು ಅಂತ ಮಾಡಿದ್ದಾರೆ ಸರ್ ನಾವು ಅರವತ್ತ್ ಎಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ವಿ ಇದು ವಂಶಾವಧಿ ಬಂದಿರೋಂತ ದೇವಸ್ಥಾನ ನಮ್ಮ ಅಣ್ಣಂದ್ರು ಮಾಡ್ತಾ ಇದ್ರು ಆಮೇಲೆ ನಾನ್ ಬಂದೆ ನಾನ್ ಬಂದು ಒಂದು ಇಪ್ಪತ್ತೈದಿಂದ ಮೂವತ್ ವರ್ಷ ಆಗಿದೆ ದೇವಸ್ಥಾನಕ್ಕೆ ಸರ್ ಈ ತರ ಆಗಿರೋದಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಇಷ್ಟಪಡ್ತಾರೆ ಯಾರ ಅಲ್ಲಿ ಮಾಡ್ಬಾರ್ದು ಈ ತರ ಸಣ್ಣ ಕೆಲಸ ಮಾಡ್ಬಾರ್ದು ಮೇಲೆ ಸರ್ ಸರ್ ಇಲ್ಲ ಕಂಪ್ಲೇಂಟ್ ಎಲ್ಲ ಟ್ರಸ್ಟ್ ಮೆಂಬರ್ಸ್ ಹೇಳಿದೀವಿ ಬರ್ತಾ ಇದೀನಿ ಅಂತ ಹೇಳಿದ್ದಾರೆ ಎಲ್ಲರಿಗೂ ಇಂಟಿಮೇಶನ್ ಕೌನ್ಸಿಲರ್ ಗೆ ಆಮೇಲೆ ಇಲ್ಲಿರುವಂತ ನಾಗರಿಕರಿಗೆ ನಮ್ಮ ಯೂತ್ ಅಸೋಸಿಯೇಷನ್ ಇದಾರೆ ಅನಿಲ್ ಅಂತ ಅವ್ರಿಗೆಲ್ಲ ಹೇಳಿದೀವಿ ಎಲ್ಲರೂ ಬಂದಿದ್ದಾರೆ ವೀರ ರಾಜು ಅಂತವೀಣ್ ಶೆಟ್ಟಿ ಬಣ್ಣ ಯಾವುದೇ ಧರ್ಮ ಆಗಲಿ ಒಂದು ಧರ್ಮಕ್ಕೆ ಎಲ್ಲ ಸೀಮಿತ ಇವತ್ತು ವಿಧಾನಸೌಧ ಒಳಗಡೆ ಹೋಗ್ಬೇಕಾದ್ರೆ ಭಗವದ್ಗೀತೆ ಮೇಲೆ ಎಲ್ಲ ಧರ್ಮದವರು ವಚನ ಮಾಡಿ ಹೋಗ್ತಾರೆ ಇತಿಹಾಸದ ಪುರಾಣ ಅಂದ ಮರಳಸಿದ್ದೇಶ್ವರ ದೇವಸ್ಥಾನದ್ದು ನಾವು ಹುಟ್ಟಕ್ಕೆ ಮುಂಚಿನಿಂದ ಇರೋಂಥ ಬಸವಣ್ಣನ ಇವತ್ತು ಕಿಡಿಗೇಡಿಗಳು ಪಬ್ಲಿಕ್ಕಲ್ಲಿ ಬಡ್ದಾಕಿದ್ದಾರೆ ಅದು ತಲೆ ಕಟ್ ಮಾಡಾಕಿದ್ದಾರೆ ಇದು ಯಾವ ಧರ್ಮದ ಜನ ಅಂತ ನಮಗೆ ಗೊತ್ತಾಗಬೇಕು ಯಾವ ಧರ್ಮದಾರರಾಗಲಿ ಅವರು ಇಂಥ ಧರ್ಮದವರು ಅಂತ ಅಲ್ಲ ಯಾರೇ ಮಾಡಿರಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಆದ ಆಗಿಲ್ಲ ಅಂದ ಕಾರಣಕ್ಕೆ ನಾವು ಕನ್ನಡಪರ ಹೋರಾಟಗಾರರು ಇದೇ ರೀತಿ ನಡೀತಾ ಇದ್ದೇವೆ ಇಲ್ಲೇ ಇಲ್ಲೇ ಅಂತಲ್ಲ ನಿಮಗೆ ಇನ್ನು ಮುಂಚೆ ಹೇಳಿದ್ದೀನಿ ರಂಗಸ್ಥಳದಲ್ಲಿ ಕೂಡ ನಾನು ಒಂದು ವಿನಾಯಕನ್ನು ಕೈಬುರಿಬೇಕಂದ್ರೆ ಇವೆಲ್ಲ ಯಾರಿನಿಂದ ಆಗ್ತಾ ಇದೆ ಅಂತ ಮೊದಲು ಈ ಪೊಲೀಸ್ನವರು ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಗರಸಭೆ ಬಂದಿರೋದ್ರಿಂದ ನಗರಸಭಾ ಅಧ್ಯಕ್ಷ ಆಗಿರ್ಬೋದು ಕಮಿಷನರ್ ಆಗಿರ್ಬೋದು ಸಂಬಂಧಪಟ್ಟದವರು ಯಾರೇ ಆಗಿರ್ಬೋದು ಅವರು ಈ ಜವಾಬ್ದಾರಿಯನ್ನು ಮೊದಲು ತಗೋಬೇಕು ಎರಡನೇ ಆದಿತ್ಯ ಪೊಲೀಸ್ನವರು ಎಸ್ ಸಿ ಸಿ ಚೆಕ್ ಮಾಡಿ ಯಾರೇ ಆಗಲಿ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಓಕೆ ಥ್ಯಾಂಕ್ ಯು